ಸರದೆ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು ಪೇರೆಂಟ್ಸ್ ಏನು ಅಂತಂದ್ರೆ, ಮೇಡಮ್ ಆ ತುಂಬಾ ದುಡ್ಡು ಕಟ್ ಖರ್ಚು ಮಾಡಿ ನಾವು ಮಕ್ಳನ್ನ ಸ್ಕೂಲಿಗೆ ಕಲಿಸ್ತೀವಿ, ಆದ್ರೆ ನಮ್ಮ ಮಕ್ಳು ಓದು ಅಂದಂಗೆಲ್ಲ ನನಗೆ ನಿದ್ದೆ ಬರುತ್ತಮ್ಮ, ನನ್ನ ಹತ್ರ ಆಗ್ತಿಲ್ಲ, ನಾನೇನ್ ಮಾಡ್ಲಿ, ಓದ್ಬೇಕು ಅಂತ ಆಸೆ ಇದೆ ಆದ್ರೆ ನಿದ್ದೆ ನನ್ನನ್ ತಡಿತಾ ಇದೆ ಅಂತ ನೆಪ ಹೇಳ್ತಾರೆ. ಅಷ್ಟಷ್ಟು ಫೀಸ್ ಕಟ್ಟಿದ್ ವೇಸ್ಟ್ ಆಗಲ್ಲ ಮೇಡಮ್, marks ಹೆಂಗ್ ತೆಗಿಯೋದು ಮೇಡಮ್, ನಿದ್ದೆ ಮಾಡ್ರೆ ನಾವು ಓದಕ್ಕಾಗತ್ತಾ ಅಂತ ಹೆಚ್ಚಿನ ಜನ ಪೇರೆಂಟ್ಸ್ ಕಮೆಂಟ್ಸ್ ಇತ್ತು. ಸೊ ಹಾಗಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಯಾಕೆ ನಿದ್ದೆ ಬರುತ್ತೆ? ಕಾರ್ಟೂನ್ ನೋಡೋಗ್ ನಿದ್ದೆ ಬರಲ್ಲ, ಮೂವಿ ನೋಡೋಗ್ ನಿದ್ದೆ ಬರಲ್ಲ, ಆಟ ಆಡ್ತಿರೋ ನಿದ್ದೆ ಬರಲ್ಲ. ಓದಕ್ ಕೂತ್ಕೊಂಡ್ರೆ, ಹೋಮ್ ವರ್ಕ್ ಮಾಡಕ್ ಕೂತ್ಕೊಂಡ್ರೆ ಮಾತ್ರ ನಮ್ಮ ಮಕ್ಳಿಗೆ ನಿದ್ದೆ ಬರುತ್ತೆ. ಕಾರಣ ಇದೆ ಅಂತ ಹೇಳ್ತಾರೆ. ಯಾವ್ದು ಸುಮ್ ಸುಮ್ನೆ ನಡೆಯಲ್ಲ, ಕಾರಣ ಇದೆ. ಅದಕ್ಕೆ ಏನ್ ಕಾರಣ ಇದೆ, ಅದಕ್ಕೆ ಪರಿಹಾರ ಕೂಡ ಇರುತ್ತೆ. ಯಾವುದೇ ಸಮಸ್ಯೆ ಬಂದ್ರು ಅದಕ್ಕೆ ಪರಿಹಾರ ಇಲ್ದಿರೋ ಸಮಸ್ಯೆ ಆಲ್ಮೋಸ್ಟ್ ಕಡಿಮೆ ಅನ್ಕೋಬಹುದು. ಅದಕ್ಕೇನು ಅಂತ ಇವಾಗ ನೋಡೋಣ. ಮೊದ್ಲಿಗೆ ಆ ಇದಕ್ಕೆ ವಯಸ್ಸಿನ ಮಿತಿ ಇಲ್ಲ. ಓದಕ್ ಹಿಡ್ಕೊಂಡಾಗ ನಿದ್ದೆ ಬರೋದಕ್ಕೆ ಎಸ್ ಎಲ್ ಸಿ ಮಕ್ಳಾದ್ರೂ ಸರಿನೇ, ಎರಡ್ ಕೆ ಎರಡನೇ ಕ್ಲಾಸ್ ಮಕ್ಳಾದ್ರೂ ಸರಿನೇ, ನಾವು ದೊಡ್ಡವರಾದ್ರೂ ಸರಿ, ಸ್ವಲ್ಪ ನಿದ್ದೆ ಬರುತ್ತೆ. ಯಾಕೆ ಅಂತ ಕಾರಣ ಫಸ್ಟ್ ತಿಳ್ಕೊಳ್ಳೋಣ. ಒಂದು, ನಾವು ಅದರ ಮೇಲೆ ಎಷ್ಟು ಆಸಕ್ತಿನ ಹೊಂದಿದೀವಿ ಅನ್ನೋದು. ನೀವು ಕೇಳ್ಬೋದು, ಮೇಡಮ್ ಈ ಹೆಂಗೆ ಆಸಕ್ತಿನ ಬರ್ಸೋದು ಅಂತ. ಅದಕ್ಕೋಸ್ಕರನೇ ಒಂದು ವಿಡಿಯೋವನ್ನ ಮಾಡಿದೀನಿ, ನಾನು ಹಾಕ್ತೀನಿ ಲಿಸ್ಟ್ ಅಲ್ಲಿ ಇವಾಗ, ಅದನ್ನ ನೀವು ಹೋಗಿ ನೋಡ್ಕೊಳ್ಳಿ, ಓದಿನಲ್ಲಿ ಆಸಕ್ತಿ ಬರೆಸೋದು ಹೇಗೆ ಅಂತ. ಮೊದ್ಲಿಗೆ ನಮ್ಗೆ ಯಾವ ವಿಷಯದ ಬಗ್ಗೆ ಆಸಕ್ತಿ ಇದೆಯೋ ಆಗ ಖಂಡಿತ ನಿದ್ದೆ ಬರಲ್ಲ. ಬೇಕಾದ್ರೆ ನೋಡಿ, ಒಂದು ಬುಕ್ ನೋಡ್ಕೊಟ್ಟು ನೋಡಿ, ಯಾವ ಬುಕ್ ಗೊತ್ತಾ, ಸ್ಟೋರಿ ಬುಕ್ಸ್ ಅವ್ರಿಗೆ ಇಷ್ಟ ಆದ್ರೆ ಕಂಟಿನ್ಯೂಸ್ ಆಗಿ ಓದ್ತಾರೆ. ಹೆಂಗೆ? ಇಂಟ್ರೆಸ್ಟ್ ಅಷ್ಟೇ, ಸಿಂಪಲ್. ಓಕೆ, ಹಾಗಾಗಿ ಆಸಕ್ತಿನ ಚೆಕ್ ಮಾಡ್ಕೊಳ್ಳಿ. ಓದಕ್ ಕೂತ್ಕೊಂಡಾಗ ಅವ್ರಿಗೆ ನಿದ್ದೆ ಬರ್ತಿದೆ ಅಂದ್ರೆ ಆ ಸಬ್ಜೆಕ್ಟ್ ಬಗ್ಗೆ ಅವರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಒಂದ್ ರೀಸನ್. ಓಕೆ, ಇಂಟ್ರೆಸ್ಟ್ ಬರ್ಸೋದು ಹೇಗೆ ಅಂತ ನಾನು ಹೇಳಿದೆ, ನನಗೆ ಗೊತ್ತಿರೋದನ್ನ, ನನಗೆ ತೋಚಿರೋದನ್ನ ನಾನು ವಿಡಿಯೋ ಮಾಡಿ ಹಾಕಿದೀನಿ, ಅದ್ ನೋಡಿ ಚೆಕ್ ಮಾಡಿ. ಸರಿ, ಹಾಗಾದ್ರೆ ಸೆಕೆಂಡ್ ರೀಸನ್ ನೋಡೋಣ. ಫಸ್ಟ್ ರೀಸನ್ ಗೊತ್ತಾಯ್ತು, ಇಂಟ್ರೆಸ್ಟ್ ಬೇಕು ಅಂತ. ಅದನ್ನ ಹೇಗ್ ಬರ್ಸ್ಬೇಕು ಅಂತ ನೀವು ಚೆಕ್ ಮಾಡ್ಕೋಬೇಕು. ಸೆಕೆಂಡು, ಯಾವ ಸಮಯದಲ್ಲಿ ನಾವು ಮಕ್ಕಳನ್ನ ಓದ್ಸಕ್ ಕೂರಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಫಾರ್ ಎಕ್ಸಾಂಪಲ್, ಮಾರ್ನಿಂಗ್ ಟೈಮು ಒಂದು ಫೈವ್ ಟು ಏಟ್ ಅದು ಬೆಸ್ಟ್ ಟೈಮ್ ಅಂತಾರೆ, ಅಂದ್ರೆ ಒಂದು ಟೂ ಅವರ್ಸ್. ಸೊ ಬೆಳಿಗ್ಗೆ ಎದ್ದು ಸ್ಕೂಲ್ಗೆ ಹೋಗೋದೇ ಕಷ್ಟ ಮೇಡಮ್, ಅಂತದ್ರಲ್ಲಿ ಎದ್ದು ಓದ್ಸೋದಾ ಬೆಳಿಗ್ಗೆ ಸಾಧ್ಯ ಇಲ್ಲ ಅಂತ ಅಂತೀರಾ? ಖಂಡಿತ ಸುಮ್ನೆ ನಾವು ಹೇಳ್ಬಹುದು ನೆಪ, ಪ್ರಯತ್ನ ಮಾಡಿ. ಯಾಕಂದ್ರೆ ಮೊದ್ಲು ನೀವು ಬೆಳಿಗ್ಗೆ ಎದ್ದೇಳಿ, ಫೈವ್ ಓ ಕ್ಲಾಕ್ ಎಕ್ಸಾಕ್ಟ್ ಆಗಿ ನೀವು ಎದ್ದು ನಿಮ್ಮ ಕೆಲ್ಸಗಳನ್ನ ಮಾಡ್ಕೊಂತ ಹೋಗಿ. ಮಗುನ ಎಬ್ಬಿಸ್ಬೇಡಿ, ಎದ್ದೇಳು ಓದು ಅಂತ ಏನು ಹೇಳ್ಬೇಡಿ. ಹೀಗೆ ತಿಂಗಳು ಕಳೀಲಿ, ಕ್ರಮೇಣ ಮನೇಲಿ ಒಂದು ಚಿಕ್ಕ ಬದಲಾವಣೆ ಆಗತ್ತೆ. ಮಗು ಕೂಡ ಸಿಕ್ಸಿಗೆ ಏಳೋ ಮಗು ಫೈವ್ ತರ್ಟಿ ಖಂಡಿತ ಏಳುತ್ತೆ. ಅದನ್ನೇ ಒಂದು ಗುಡ್ ವೈಬ್ಸ್ ಅಂತ ಹೇಳ್ತಾರೆ. ಅಂದ್ರೆ ಪಾಸಿಟಿವ್ ಯಾವಾಗ್ಲೂ ನಿಧಾನವಾಗಿ ಆದ್ರೂ ಪರ್ಫೆಕ್ಟ್ ಆಗಿ ಆಗತ್ತೆ. ಸೊ ಹಾಗಾಗಿ ನೀವು ಎದ್ದೇಳಿ, ನೀವು ಸ್ವಲ್ಪ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಧ್ಯಾನ ಇವುಗಳಲ್ಲೆಲ್ಲ ನೀವು ತೊಡಸ್ಕೊಂಡಾಗ ಮಕ್ಳು ಕ್ರಮೇಣ ನಮ್ಮನ್ನ ನೋಡಿ ಕಲಿತಾರೆ. ನಾವು ಹೇಳೋದನ್ನ ಅವ್ರು ಮಾಡೋದಿಲ್ಲ. ನೀವು ಮಾಡಿ ಆಮೇಲೆ ಅವ್ರು ಕೂಡ ಮಾಡ್ತಾರೆ. ನೀವು ಒಂದ್ ಪುಸ್ತಕ ಇಟ್ಕೊಂಡ್ ಬೆಳಿಗ್ಗೆ ಓದಿ, ಹಾಗೆ ಅವ್ರು ಕೂಡ ಅದನ್ನ ಫಾಲೋ ಮಾಡ್ತಾರೆ. ಓಕೆ, ಗೊತ್ತಾಯ್ತಲ್ಲ? ಬೆಳಿಗ್ಗೆಯ ಸಮಯವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಾದ್ರೆ ಸಂಜೆ ಟೈಮ್, ರಾತ್ರಿ ಎಲ್ಲ ಯಾಕಾಗಲ್ಲ ಮಕ್ಳು ನಿದ್ದೆ ಮಾಡ್ತಾರೆ ಅಂತಂದ್ರೆ, ಊಟ ಆದ ತಕ್ಷಣ ನಾವು ಓದ್ಸೋದಕ್ಕೆ ಕೂರಿಸ್ಬಾರ್ದು. ಅದು ಎನಿ ಟೈಮ್ ಇರ್ಬೋದು, ಸಂಜೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು. ಏನಾಗುತ್ತೆ ಅಂತ ಹೇಳಿದ್ರೆ, ಊಟ ಮಾಡಿದ ತಕ್ಷಣ ನಮ್ಮ ಹೊಟ್ಟೆ ತುಂಬಿದಾಗ ಆ ಸ್ವಲ್ಪ ಮಂದ ಆಗ್ತಾರೆ ಎಲ್ರು, ಚಿಕ್ಕವರು ದೊಡ್ಡವರು ಎಲ್ರು ಆಗ್ತೀವಿ. ಯಾಕಂದ್ರೆ ಆ ಡೈಜೆಷನ್ ಅಲ್ಲೇ ನಮ್ಮ ಶ್ರಮ, ಇದು ಆ ಶಕ್ತಿ ಎಲ್ಲ ಅಲ್ಲೇ ಹೋಗ್ತಿರತ್ತೆ. ಹಾಗಾಗಿ ಕಣ್ಣು ಮುಚ್ಚಿ ಮುಚ್ಚಿ ಬರುತ್ತೆ, ತೂಕಡಿಸ್ತೀವಿ. ಯಾವಾಗ್ಲೂ ಅಷ್ಟೇ ನೋಡಿ, ಆ ಊಟ ಮಧ್ಯಾಹ್ನ ಲಂಚ್ ಅವರ್ ಆದ್ಮೇಲೆ ನಾವು ಟೀಚರ್ಸ್ಗಳು ಕ್ಲಾಸಿಗೆ ಹೋದಾಗ ಮಕ್ಳೆಲ್ರೂ ಸ್ವಲ್ಪ ಕಣ್ಣನ್ನ ಹಿಂಗೆ ಮಿಟುಕಿಸ್ತಾ, ಅಂದ್ರೆ ನಿದ್ದೆ ಬರೋ ಮೂಡಲ್ಲೇ ಇರ್ತಾರೆ. ಯಾಕಂದ್ರೆ ನಿದ್ದೆ ಬರುತ್ತೆ ಊಟ ಮಾಡಿದ ತಕ್ಷಣ. ಸೊ ಹಾಗಾಗಿ ಸಮಯ ನೋಡ್ಕೊಳ್ಳಿ, ಸಮಯ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್, ಆ ಈಗ ನೀವು ಬೆಳಿಗ್ಗೆ ಎಬ್ಸಿದ್ರಿ, ಎಬ್ಸಿದ ತಕ್ಷಣ ಒಂದೇನಾದ್ರು ಡ್ರಿಂಕ್ಸ್ ಕೊಡಿ, ಪಾನೀಯ ಕೊಡಿ. ಯಾವ್ದಾದ್ರು ಲಘು ಪಾನೀಯ ಅಂತ ಹೇಳ್ತಾರಲ್ಲ, ಅದು ಗ್ರೀನ್ ಟೀ ಆಗಿರ್ಬೋದು, ನಿಂಬೆ ರಸ ಆಗಿರ್ಬೋದು. ಕಾಫಿ ಟೀ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಕೆಲವ್ರು ಕಾಫಿ ಟೀ ಕುಡಿಯೋ ಅಭ್ಯಾಸ ಇರುತ್ತೆ, ಅವ್ರಿಗೆ ನಿದ್ದೆ ಹೋಗುತ್ತೆ ಅಂತಾರೆ, ಬಟ್ ಅದು ಅವ್ರ ಕೆಫಿನ್ ಇರುತ್ತೆ, ಸೊ ಇರಬಹುದು, ನನ್ಗೆ ಗೊತ್ತಿಲ್ಲ, ನಾನು ಕುಡಿಯೋದಿಲ್ಲ. ಸೊ ಹಾಗಾಗಿ ಅದನ್ನ ಕೊಟ್ರೆ ಒಂದ್ ಸ್ವಲ್ಪ ಎನರ್ಜಿ ಬರುತ್ತೆ. ಇದು ಒಂದು third point. Okay, fourth point, ಸರಿಯಾದ ಜಾಗ. ನಿಮ್ಮ ಮಕ್ಕಳನ್ನ ಓದಿಸುವಾಗ ಯಾವ ಜಾಗದಲ್ಲಿ ಕೂರಿಸಿ ಓದಿಸ್ತೀರಾ ಅನ್ನೋದು ತುಂಬಾ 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 ಇಂಪಾರ್ಟೆಂಟ್. ಯಾಕೆ ಅಂದ್ರೆ ನಾನು ಗಮನಿಸಿದೀನಿ, ಮಕ್ಳು ರೂಮ್ ಕೊಟ್ಟಿರ್ತೀರಾ, ಹ ರೂಮ್ ಕೊಟ್ಟು ಎದ್ದೇಳ್ತಾರೆ, ಅದೇ ಮಂಚದ ಮೇಲೆ ಕೂತ್ಕೊಂಡು ದಿಂಬನ್ನ ಒರಗಿಸ್ಕೊಂಡು ಇಲ್ಲ ಮಲ್ಕೊಂಡು ಅಥವಾ ಕಾಲ್ ಚಾಚ್ಕೊಂಡು ಹಾಸಿಗೆ ಮೇಲೆ ಓದುವ ಅಭ್ಯಾಸ ಹೆಚ್ಚಿನ ಮಕ್ಕಳಲ್ಲಿದೆ. ಇದು ಏನ್ ಹೇಳ್ತಾರೆ ಗೊತ್ತಾ, ಕಳ್ಳನಿಗೆ ಬೀಗದ ಕೈ ಕೊಟ್ಟಂಗ ಆಗತ್ತೆ ನಿಜವಾಗ್ಲು. ಹೇಗೆ ಅಂತೀರಾ, ಆ ಮನ್ಸು ಹಾಗೇನೆ, ಬೆಡ್ ನೋಡಿದ್ರೆ ಬೇಗ ಬೇಗ ಎದ್ದಿರ್ತೀವಿ, ಓದಕ್ ಇಂಟ್ರೆಸ್ಟ್ ಇರಲ್ಲ, ನೀವು ಬೇರೆ ಓದಿ ಓದಿ ಅಂತ ಹೇಳ್ತಿರ್ತೀರಾ. ಸೊ ಇದ್ರಿಂದ ಎಸ್ಕೇಪ್ ಆಗ್ಬೇಕು ಅಂದ್ರೆ ತೂಕಡಿಸ್ತಾ ಅಲ್ಲೇ ಆ ಮಂಚನ್ ನೋಡ್ತಾ, ಅಯ್ಯೋ ನೋಡಿ ಎಷ್ಟ್ ಚೆನ್ನಾಗ್ ಮಲ್ಕೋಬಹುದು ಅಂತ ಅವ್ರಿಗೆ ಅನ್ಸ್ತಿರತ್ತೆ. ಸೊ ಹಾಗಾಗಿ ಮಂಚದ ಮೇಲೆ ಹಾಸಿಗೆ ಮೇಲೆ ಓದೋದಕ್ಕೆ ಬಿಡ್ಬೇಡಿ. ಆದಷ್ಟು ಹಾಸಿಗೆ ಕಣ್ಣಿಗೆ ಕಾಣಿಸದ ಜಾಗದಲ್ಲಿ, ಅಂದ್ರೆ ಒಂದು ಟೇಬಲ್ ಇದ್ರೆ ಒಂದು ಚೇರ್ ಹಾಕೊಂಡ್ ಕೂತ್ಕೋಬಹುದು, ಇಲ್ಲ ನೆಲದ ಮೇಲಾದ್ರೂನು ದೂರ ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗ್ ಬರೋ ಕಡೆ ಕೂರ್ಸಿ ಓದ್ಸಿ. ಅದ್ ಹತ್ ನಿಮಿಷ ಆಗಿರ್ಬೋದು, ಅರ್ಧ ಗಂಟೆ ಆಗಿರ್ಬೋದು, ಅದು ಆಮೇಲೆ ನೋಡೋಣ. ಸರಿಯಾದ ಜಾಗವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳ ಕಣ್ಣಿಗೆ ಬೆಡ್ ಮಂಚವನ್ನ ಕಾಣೋ ರೀತಿಯಲ್ಲಿ ಅಥವಾ ಅವ್ರು ಅದನ್ನೇ ಅದ್ರ ಮೇಲೆ ಕೂತ್ಕೊಂಡು ಓದೋದಕ್ಕೆ ಬಿಡ್ಬೇಡಿ. ಇದೊಂದು ತಪ್ಪು ಮಾಡ್ತಿದ್ರೆ ತಿದ್ಕೊಳ್ಳೋಣ. ಓಕೆ, ಆಮೇಲೆ ಓದುವ ಶೈಲಿ ಬದಲಿಸಿ. ಅಂದ್ರೆ ಆ ಕುಳಿತ್ಕೊಂಡೇ, ಈಗ ನೀವಂದ್ರಿ ಮಂಚದಿಂದ ಅವ್ರನ್ನ ಎಬ್ಸಿದ್ವಿ, ಒಂದ್ ಟೇಬಲ್ ಮೇಲೆ ಟೇಬಲ್ ಹಾಕ್ಸ್ಬಿಟ್ಟು ಚೇರ್ ಅಲ್ಲಿ ಕೂರ್ಸಿದ್ವಿ, ಕೂತ್ಕೊಂಡಿರ್ತಾರೆ, ಅಲ್ಲೂ ಕೂಡ ತೂಕಡಿಸ್ತಾರೆ. ಅದ್ ಹಾಗೆ ಆ ಈಗ ಬೆಳಿಗ್ಗೆ ಅಭ್ಯಾಸ ಇರಲ್ಲ ಅನ್ಕೊಳ್ಳಿ, ಕೆಲವ್ರು ಏಳು ಗಂಟೆ ಆರೂವರೆ ಏಳೋರ್ನ ನೀವು ಸಡನ್ಲಿ ಐದ್ ಗಂಟೆಗೆ ಎಬ್ಬಿಸಿದಾಗ ಅದು ಮೈಂಡ್ ಅಷ್ಟು ಬೇಗ ರೆಡಿ ಆಗಿರೋದಿಲ್ಲ. ನಮ್ದು ಮೈಂಡ್ ಇದೆಯಲ್ವಾ, ಚಂಚಲ ಮನಸ್ಸು, ಅದ್ ಹೇಳ್ತಿರುತ್ತೆ ಮಲ್ಕೋ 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 ಅಂತ, ಅವಾಗ ನಿದ್ದೆ ಬರುತ್ತೆ. ಆಗ ಏನ್ ಮಾಡಿ ಗೊತ್ತಾ, ಆರ್ ಗಂಟೆ ಏಳುವ ಮಗುವನ್ನ ಐದು ಮುಕ್ಕಾಲ್ಗೆ ಎಬ್ಸಿ, ಐದು ಮುಕ್ಕಾಲು ಒಂದ್ ನಾಲ್ಕ್ ದಿನ ಪ್ರಾಕ್ಟೀಸ್ ಮಾಡಿ ಐದೂವರೆಗೆ, ಆಮೇಲೆ ಐದು ಕಾಲು, ಹೀಗೆ ಐದು ಆ ಒಂದ್ ತಿಂಗಳು ತಗೊಳ್ಳಿ, ನಿಧಾನ ಮಾಡಿ, ಒಂದೇ ಸರಿ ಯಾವ್ದು ಬದಲಾವಣೆ ಆಗೋದಕ್ಕೆ ಸಾಧ್ಯ ಇಲ್ಲ. ಓಕೆ, ಇದು ಗೊತ್ತಾಯ್ತಲ್ಲ. ಈಗ ಚೇರ್ ಮೇಲೆ ಕುತ್ಕೊಂಡು ಓದ್ತಾ ಇದಾರೆ ಅನ್ಕೊಳ್ಳಿ, ನಿದ್ದೆ ಬರ್ತಿದೆ ಅಂದ್ರೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಓದ್ ಓದ್ಬೇಕಾಗತ್ತೆ. ಅಂದ್ರೆ ಓಡಾಡ್ತಾ ಸ್ವಲ್ಪ ಆಚೆ ಈಚೆ ಮೂವ್ಮೆಂಟ್, ನಮ್ಮ ಬಾಡಿನ ಮೂವ್ಮೆಂಟ್ ಮಾಡ್ತಾ ಓದ್ಬೇಕಾಗತ್ತೆ, ಆಗ ನಿದ್ದೆ ಹೋಗತ್ತೆ. ಓಕೆನಾ? ಆ ಓದೋದ್ಕಿಂತ ಮುಂಚೆ ಒಂದು ಒಂದು ಫೈವ್ ಮಿನಿಟ್ಸ್ ಮಕ್ಳು ಬಾಡಿಗೆ ಎಕ್ಸರ್ಸೈಸ್ ಕೊಟ್ಕೊಂಡು ಓದಿದ್ರೆ ತುಂಬಾ ಬೆಟ್ರು. ಅಂದ್ರೆ ಬಾಡಿಯಲ್ಲಿ ಫುಲ್ ರಕ್ತ ಸಂಚಾರ ಆದಾಗ, ಬ್ಲಡ್ ಎಲ್ಲ ಮೂವ್ಮೆಂಟ್ ಆದಾಗ ಏನಾಗುತ್ತೆ, ಮಕ್ಳಿಗೆ ಒಂದ್ ಚೈತನ್ಯ ಬರುತ್ತೆ. ಓಕೆ, ಹಾಗಾಗಿ ಒಂದ್ ಸಣ್ಣದು, ಅಂದ್ರೆ ದೊಡ್ಡ ಎಕ್ಸರ್ಸೈಸ್ ಅಲ್ಲ, ವಾರ್ಮ್ ಅಪ್ ಅಂತಾರಲ್ಲ, ಸುಮ್ನೆ ಕಾಲಿಗೆ, ಕೈಗೆ, ಕಣ್ಣಿಗೆ ಆ ಸ್ವಲ್ಪ ಮೂವ್ಮೆಂಟ್ ಮಾಡಿಸಿ ಕೂರ್ಸಿ. ಓಕೆ, ಇದು ಒಂದು. ಕೂತು ಕೂತು ಕೂತೆ ಗಂಟೆಗಟ್ಲೆ ಓದೋದಕ್ಕಾಗೋದಿಲ್ಲ. ಜಸ್ಟ್ ಒಂದ್ ಫೋರ್ಟಿ ಫೈವ್ ಮಿನಿಟ್ಸ್ ಎಲ್ಲರ ಕಾನ್ಸಂಟ್ರೇಷನ್ ಇರುತ್ತೆ ಒಂದ್ ವಿಷಯದ ಬಗ್ಗೆ, ಕ್ರಮೇಣ ಅದು ಹೋಗುತ್ತೆ. ಹಾಗಾಗಿ ಏನ್ ಮಾಡ್ತೀರಾ, ಒಂದ್ ಹದಿನೈದು ನಿಮಿಷ ಓದ್ ತಕ್ಷಣ ನಿಂತ್ಕೊಂಡು ಸುಮ್ನೆ ವಾಕ್ ಮಾಡ್ತಾ ಮೆಮೊರಿಗೆ ತಗೊಳ್ಬೋದು ಒಂದ್ ವಿಷಯವನ್ನ, ಆಮೇಲೆ ಮತ್ತೆ ಕೂತ್ಕೊಳ್ಳೋದು. ಹಾಗೆ ನಮ್ ಸ್ಕೂಲಲ್ಲಿ ಸರ್ಗಳು ಹೇಳ್ತಿದ್ರು, ನಾವು ಆ, ಓದ್ತಾ ಇರುವಾಗ, ನಿಮ್ಗೆ ನಿದ್ದೆ ಬಂತಂದ್ರೆ ಏನ್ ಮಾಡಿ ಗೊತ್ತಾ, ಒಂದಿಷ್ಟು ಮುಖಕ್ಕೆ ಆ, ತಣ್ಣನೆ ನೀರನ್ನ ಆ, ಹಾಕೊಂಡ್ಬಿಡಿ, ಫುಲ್ ಫ್ರೆಶ್ ಆಗತ್ತೆ, ಒಂದ್ ಐಡಿಯಾ. ಇನ್ನೊಂದು, ತಲೆನ ಬಾಚ್ಕೋಬೇಕಂತೆ, ಕೂಮಿಂದ ತಲೆನ ಬಾಚ್ಕೊಳ್ಳಿ. ಆಗ ಏನಾಗುತ್ತೆ, ನಮ್ಗೆ ತಲೆಯಲ್ಲಿ ಬ್ಲಡ್ ಮೂವ್ಮೆಂಟ್ ಇದಾಗತ್ತಲ್ವಾ, ಪ್ರೆಷರ್ ಬೀಳತ್ತಲ್ಲ, ಆವಾಗ ನಿದ್ದೆ ಹೋಗುತ್ತೆ ಅಂತ ಇದ್ರು. ಕೂಮಲ್ ಚಂದ ಮಾಡಿ ತಲೆ ಬಾಚ್ಕೋಬೇಕಂತೆ, ಮುಖಕ್ಕೆ ನೀರ್ ಹಾಕೋಬೇಕು, ಆಮೇಲೆ ಸ್ವಲ್ಪ ನೇಚರ್ನ ನೋಡ್ಬೇಕು, ಒಂದ್ ಟೂ ಮಿನಿಟ್ಸ್ ಹೊರಗ್ ಬಂದು ಗಾಳಿ ತಗೊಳ್ಳೋದಾಗಿರ್ಬೋದು. ಆ ಹಂಗಂತ ಸ್ವಲ್ಪ ಬ್ರೇಕ್ ತಗೊಂತೀನಂತ ಮೊಬೈಲ್ ನೋಡುವಂತದ್ದಲ್ಲ. ಮೊಬೈಲ್ ನೀವು ಹಿಡಿದ್ರಿ ಅಂದ್ರೆ ಅದ್ ನಿಮ್ಮನ್ನ ಒಂದ್ ತಾಸ್ ಗಟ್ಲೆ ಅಲ್ಲ, ಎಷ್ಟೊತ್ ಬೇಕಾದ್ರೆ ನಿಮ್ಮನ್ನ ಹಿಡಿಯೋದಷ್ಟು ಶಕ್ತಿ ಅದಕ್ಕಿದೆ. ಮೊಬೈಲ್ ನ ಮುಟ್ಟಬೇಡಿ. ಸೊ ಇಲ್ಲ ಹೇಳಲ್ಲ, ಒಂಚೂರು ವಾಕ್ ಮಾಡಿ ಒಂದ್ ಎರಡ್ ನಿಮಿಷ, ಮತ್ತೆ ಕೂತ್ಕೊಳ್ಳಿ. ಇದು ಒಂದು ಮೆಥಡ್. ಓಕೆ, ಇನ್ನೊಂದು ವಿಷಯವನ್ನ ಬದಲಾಯಿಸಿ. Forty five minutes fifty minutes ಒಂದೇ ವಿಷಯವನ್ನ ಮಕ್ಕಳಿಗೆ ಕೊಡ್ಬೇಡಿ. ಈಗ ಒಂದು ಟ್ವೆಂಟಿ ಮಿನಿಟ್ಸ್ ಒಂದ್ ವಿಷಯವನ್ನ ಓದಿದ್ರೆ ಅಥವಾ ಬರೆದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಆ ಟಾಪಿಕ್ ಅನ್ನ ಚೇಂಜ್ ಮಾಡಿ. ಹಾಗೆ ಕಂಟಿನ್ಯೂಸ್ ಆಗಿ ಒನ್ ಅವರ್ ಕೂತ್ಕೊಂಡು ಓದೋದಕ್ಕಾಗೋದಿಲ್ಲ, ಓದಿದನ್ನ ಒಂದು ಐದ್ ನಿಮಿಷ ಬರೀರಿ. ಆಗ ನಿಮ್ಮ ಕೈಗೆ ಮೂವ್ಮೆಂಟ್ ಆದಾಗ್ಲೂ ಕೂಡ ನಮ್ಗೆ ನಿದ್ದೆ ಹೋಗುತ್ತೆ. ಇದು ಒಂದ್ ಮೆಥಡ್. ಓಕೆನಾ?
ಓಕೆ, ಇದನ್ನೆಲ್ಲ ಮಾಡಿದ್ವಿ. ಇನ್ನೂ ಏನಾದ್ರು ಟಿಪ್ಸ್ ಇದೆಯಾ ಅಂತ ಕೇಳಿದ್ರೆ ಖಂಡಿತ. ಮೌನವಾಗಿ ಓದಿದಾಗ ನಮ್ಮ ಯೋಚನೆಗಳು ಸ್ವಲ್ಪ ಎಲ್ಲೆಲ್ಲೋ ಹೋಗೋ ಚಾನ್ಸಸ್ಗಳಿರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಓದಿದ್ಮೇಲೆ ಇನ್ನ ಸ್ವಲ್ಪ ಹೊತ್ತು ಜೋರಾಗಿ ಓದಿ. ಅಂದ್ರೆ ನಿಮ್ಮ ಧ್ವನಿ ನಿಮ್ಮ ಕಿವಿಗೆ ಕೇಳಿಸ್ಬೇಕು, ಆವಾಗ ನಿದ್ದೆ ತನ್ನಿಂತಾನೆ ಓಡಿ ಹೋಗುತ್ತೆ. ಓಕೆ, ಇದನ್ನ ಸ್ವಲ್ಪ ಪಾಲಿಸಿ ನೋಡಿ. ನೆಕ್ಸ್ಟ್, ಆ ಏನ್ ಫುಡ್ ತಗೊಂತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸಮಯ ಹೇಳ್ದೆ, ಊಟ ಆದ ತಕ್ಷಣ ಓದ್ಬೇಡಿ ಅಂತ. ಹಾಗೆಯೇ ಹೊಟ್ಟೆಯನ್ನ ಪೂರ್ಣವಾಗಿ ತುಂಬಿಸ್ಬಾರ್ದು. ಅಂದ್ರೆ ಹೇಳ್ತಾರಲ್ಲ, ಒಂದ್ ಫಿಫ್ಟಿ ಪರ್ಸೆಂಟ್ ಆಹಾರ ಇರ್ಬೇಕು, ಇನ್ನ ಒಂದು ಟ್ವೆಂಟಿ ಪರ್ಸೆಂಟ್ ನೀರ್ ಇರ್ಬೇಕು, ಹಾಗೆ ಇನ್ನೊಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಖಾಲಿ ಬಿಡ್ಬೇಕು ಅಂತಾರೆ. ಯಾವಾಗ ನಾವು ಹೊಟ್ಟೆ ಪೂರ್ತಿ ಉಂಡಾಗ ನಾವು ಅಲ್ಲೇ ಮಂದ ಆಗ್ತೀವಿ. ಮಂದ ಮೀನ್ಸ್ ಗೊತ್ತಲ್ಲ, ನಿದ್ದೆ ನಮ್ಮನ್ನ ಬೇಡ ಬೇಡ ಅಂದ್ರೂ ಮಲಗಿಸಿ ಬಿಡುತ್ತೆ. ಸೊ ಹಾಗಾಗಿ ಓದ್ಬೇಕು, ಏನಾದ್ರೂ ಮಾಡ್ಬೇಕು ಅನ್ನೋರು ಹೊಟ್ಟೆ ತುಂಬಾ ಓದ್ಕೊಂಡು, ಹೊಟ್ಟೆ ಸಾರಿ ಸಾರಿ ಹೊಟ್ಟೆ ತುಂಬಾ ತಿನ್ಕೊಂಡು ಓದೋದಕ್ಕೆ ಕೂರ್ಬೇಡಿ. ನಾವು ಆ ಏನ ಹೇಳ್ತಾರಲ್ಲ, ತಿನ್ನೋದಕ್ಕೋಸ್ಕರನೇ ಬದುಕೋದಲ್ಲ, ಬದುಕಿರ್ಬೇಕಲ್ವಾ, ಅದಕ್ಕೋಸ್ಕರ ತಿನ್ಬೇಕು. ಸೊ ಎಷ್ಟು ಆಹಾರನ ಆ ಒಳ್ಳೆ ಆಹಾರನ ಹಿತಮಿತವಾಗಿ ತಿಂದ್ರೆ ಆರೋಗ್ಯ ಸಮಸ್ಯೆನೂ ಬರಲ್ಲ, ಈ ತರ ಓದುವಾಗ ನಿದ್ದೆ ಸಮಸ್ಯೆ ಕೂಡ ಬರಲ್ಲ. ಒಂಥರ ನಮ್ಮ ಹೇಳ್ತಾರಲ್ಲ, ಮೈ ಮನಸ್ಸುಗಳೆಲ್ಲ ಫುಲ್ ಶಕ್ತಿ, ತುಂಬಾ ಚೈತನ್ಯ ಚೈತನ್ಯದಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಓದ್ಬೇಕು ಅಂತ ಮಧ್ಯರಾತ್ರಿ ಎಲ್ಲ ಎದ್ದು ಓದೋದು, ನೈಟ್ ಪೂರ್ತಿ ಓದೋದು, ಬೆಳಿಗ್ಗೆ ಮಲ್ಕೊಳ್ಳೋದು, ಇದು ನಿಜವಾದ ಓದಿನ ರೀತಿ ಅಲ್ಲ. ಆದಷ್ಟು ರಾತ್ರಿ ಬೆಳೆ ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಏಳೋದು ಒಳ್ಳೇದು. ಯಾಕಂದ್ರೆ ಆ ಬೆಳಗಿನ ಪ್ರಶಾಂತತೆ ಆಗಿರಬಹುದು, ಆ ಸೂರ್ಯನ ಬರುವಿಕೆ ಆಗ್ಬಹುದು, ಅದು ರಾತ್ರಿಯಲ್ಲಿ ಸಿಗೋದಿಲ್ಲ. ಕೆಲವರಿಗೆ ಅವ್ರವರ ಕಂಫರ್ಟೇಬಲ್ ಇರುತ್ತೆ, ಕೆಲವರು ರಾತ್ರಿ ಓದಿದ್ರೇನೆ ಆಗೋದಂತಾರೆ, but your choice. Okay, but ನನಗಂತೂ ನನ್ನ ಚೈಲ್ಡ್ಹುಡ್ ಇಂದ ಇವತ್ತಿನ ಕೂಡ ನನಗ್ ಬೆಳಿಗ್ಗೆ ಎದ್ದು ಓದಿದಷ್ಟು ನನಗ್ ರಾತ್ರಿ ಕಂಟ್ರೋಲ್ ಮಾಡಕ್ಕೆ ಬರಲ್ಲ ನಿದ್ದೆ. ನನಗ್ ಟೆನ್ ಆದ ತಕ್ಷಣ ನಮ್ಮ ಹಾಸಿಗೆನ ಹುಡುಕ್ಬಿಟ್ಟು ಮಲ್ಕೊಂಡ್ಬಿಡ್ತೀವಿ. ಆದ್ರೆ ಬೆಳಿಗ್ಗೆ ಮಾತ್ರ ನಾಲ್ಕು ಗಂಟೆಗೆ ಎದ್ದೇಳೋದು ರೆಡಿ ಇರ್ತೀವಿ, ಮೂರ್ ಗಂಟೆಗೆ ಎದ್ದೇಳೋದು ರೆಡಿ ಇರ್ತೀವಿ, ಬಟ್ ಎನರ್ಜೆಟಿಕ್ ಆಗಿರ್ತೀವಿ. ಸೊ ಹಾಗೆ ಒಬ್ರೊಬ್ರ ನೇಚರ್ ಆ ತರ ಇರುತ್ತೆ. ಬಟ್ ಬೆಳಿಗ್ಗೆಯ ಎದ್ದೇಳೋದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ನಾನ್ ತಿಳ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇಷ್ಟೆಲ್ಲ ಆಯ್ತು ಮೇಡಮ್, ಆ ಮುಂದೆ ಏನ್ ಮಾಡ್ಬಹುದು ಅಂದ್ರೆ, ಈಗ ಟೆಂತ್ ಓದ್ತಿರೋ ಮಕ್ಳಿರ್ಬಹುದು, ನಿಮ್ಮ ಗುರಿ ಏನಿದೆ, ನೀವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅದನ್ನ ಒಂದು ಚಾರ್ಟ್ ಅನ್ನ ಬರ್ದು ನಿಮ್ಮ ರೂಮಲ್ಲಿ ಅಂಟಿಸ್ಕೊಳ್ಳಿ. ರೂಮ್ ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ಮೇಡಮ್ ರೂಮ್ ಇಲ್ವಾ, ನೀವ್ ಎಲ್ಲಿ ಮಲಗ್ತಿರೋ ಹಾಲ ಅಲ್ಲಿ ಅಂಟಿಸ್ಕೊಳ್ಳಿ. ನಾನು ಈ ಗುರಿಯನ್ನ ಮುಟ್ಟಬೇಕು, ನಾನು ಇಷ್ಟು ಸ್ಕೋರ್ ಮಾಡ್ಬೇಕು, ನಾನು ಈ ಕಾಲೇಜಲ್ಲಿ ಸೀಟ್ ತಗೋಬೇಕು, ನನ್ನ ಗುರಿ ಇದಿದೆ ಅಂತ ಪಾಯಿಂಟ್ ಬರ್ಕೊಳ್ಳಿ. ದಿನ ಓದುವ ಮುನ್ನ ಅದು ನೋಡ್ಕೊಳ್ಳಿ. ಹಾಗೆ ನಿಮ್ಗೆ ಯಾರಾದ್ರೂ ಇಷ್ಟ ಆದ್ರೆ ಯಾರದ್ದಾದ್ರೂ ಒಂದು ಹೇಳಿಕೆಗಳಿರುತ್ತಲ್ವಾ, ಥಾಟ್, ಅದನ್ನ ಬರ್ದಿಟ್ಕೊಳ್ಳಿ. ಸೊ ನನ್ಗೆ ತುಂಬಾ ವಿವೇಕಾನಂದರದ್ದು ಆಗಿರ್ಬಹುದು, ಕೆಲವರು ನಾನು ತುಂಬಾ ಆ ಅವರ ಮಾತುಗಳನ್ನ ತುಂಬಾ ಮನ್ಸ್ ಅಂದ್ರೆ ಇಷ್ಟ ಆಗುತ್ತೆ ಅಂತ ಬರ್ದಿಟ್ಕೊಂತೀನಿ. ನಮ್ಗೆ ಒಂದ್ ಸ್ವಲ್ಪ ಲೇಸಿನೆಸ್ ಬಂದಾಗ ಆ ಲೈನ್ ಓದಿದಾಗ ಮತ್ತೆ ಆ ಹುಮ್ಮಸ್ ಬರುತ್ತೆ. ಸೊ ಆ ತರ ಇದ್ರೆ ಹೀರೋಗಳಲ್ಲ, ಹೀರೋಗಳ ಲೈನ್ ಅಲ್ಗಳಲ್ಲ, ಈಗ ಫಿಲ್ಮ್ ಆಕ್ಟರ್ಗಳು ಬರ್ ಹೇಳ್ತಾರಲ್ಲ ಡೈಲಾಗ್ಗಳು, ಆ ಡೈಲಾಗ್ಗಳಲ್ಲ, ನಿಮ್ಮನ್ನ ಪ್ರೇರೇಪಿಸುವಂತ ಒಂದಿಷ್ಟು ಲೈನ್ಗಳಿದ್ರೆ ಬರ್ಕೊಳ್ಳಿ, ಅದನ್ನ ಅಂಟಿಸ್ಕೊಳ್ಳಿ. ಓದಕ್ ಮನ್ಸ್ ಬರ್ದಿರುವಾಗೆಲ್ಲ, ನಿದ್ದೆ ಬರ್ತಾ ಇದೆ ಅನ್ನುವಾಗೆಲ್ಲ, ಬೋರ್ ಅನ್ಸ್ದಾಗೆಲ್ಲ ಆ ಆ ಸೆಂಟೆನ್ಸ್ ನ ಓದಿ ಮತ್ತೆ ನಿಮ್ಗೆ ಹೊಸತನ ಬರುತ್ತೆ. ಇದು ನಾನ್ ಫಾಲೋ ಮಾಡ್ತಿದ್ದು, ನನ್ನ ಮಗ್ಳಿಗೆ ಕೂಡ ಹಾಗೆ ಹೇಳ್ತೀನಿ. ಅವಳು ಕೂಡ ಬರ್ದಿಟ್ಕೊಂತಾಳೆ, ಆ ಬೇಜಾರಾದಾಗ ಅದನ್ನ ಓದಿದಾಗ ಮತ್ತೆ ಚೆನ್ನಾಗಿರತ್ತಮ್ಮ ಅಂತ ಹೇಳ್ತಾಳೆ. ಇದನ್ನ ಮಾಡಿ motivation ಅಂದ್ರೆ ಪಿಕ್ಚರ್ ಕೂಡ ಅಂಟಿಸ್ಕೋಬಹುದು. ನಾವು ಮುಂದಕ್ಕೆ ಏನ್ ಆಗ್ತೀವೋ ಅನ್ನೋದನ್ನ ಇಮ್ಯಾಜ್ ಮಾಡ್ಕೊಂಡು ಆ ಚಿತ್ರಗಳನ್ನ ಇಟ್ಕೋಬಹುದು. ಡಾಕ್ಟರ್ ಆಗ್ತಾನಂದ್ರೆ ಸ್ಟೆಥೋಸ್ಕೋಪ್ ಚಿತ್ರ ಅಥವಾ ಹಾಸ್ಪಿಟಲ್ ಚಿತ್ರಗಳಾಗಿರ್ಬೋದು, ನೀವೇ ಡಾಕ್ಟರ್ ಆದ ತರ ಇಮ್ಯಾಜ್ ಮಾಡ್ಕೋಬಹುದು. ವಾಟ್ ಯಾವ್ದಾದ್ರು ಡಾಕ್ಟರ್ ಕೆಲ್ಸನೇ ಅಂತ ಹೇಳ್ತಿಲ್ಲ, ನಾನು ಒಂದ್ ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಓಕೆ, ಇದನ್ನೆಲ್ಲ ನಿಮ್ಮ ರೂಮ್ ಅಲ್ಲಿ ಅಂಟಿಸ್ಕೊಂಡ್ಬಿಡಿ. ನೆಕ್ಸ್ಟ್ ಹ್ಮ್ ನೆಕ್ಸ್ಟ್ ಹೇಳ್ಬೇಕು ಅಂದ್ರೆ ಕೊನೆಯಲ್ಲಿ ನಿಮ್ಗೆ ನೀವೇ ಗುಡ್ ಹೇಳ್ಕೊಳ್ಳಿ. ಈಗ ಇವತ್ತು ಎದ್ದೇಳಕ್ಕಾಗಿಲ್ಲ, ಬೇಜಾರ್ ಮಾಡ್ಕೋಬೇಡಿ, ಹೇಳಿ ನಾನು ಎದ್ದೇಳ್ಬೇಕು ಅಂತ ಅನ್ಕೊಂಡ್ನಲ್ಲ, ಅದಕ್ ಗುಡ್ ಹೇಳಿ. ಅಯ್ಯೋ ಇವತ್ ಟೈಮ್ ಹೋಯ್ತ್ ನಂದು, ನಾನು ಏನು ಮಾಡಿಲ್ಲ, ಇವತ್ತು ಎದ್ದೇಳಕ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. ಅದು ನಾಳೆಯ ದಿನಕ್ಕೆ ಎಫೆಕ್ಟ್ ಕೊಡುತ್ತೆ. ಇವತ್ತು ಎದ್ದಿಲ್ವಾ, ಎದ್ದೇಳ್ಬೇಕು ಅಂತ ಅಂದ್ಕೊಂಡ್ನಲ್ವಾ, ಎಸ್ ಗುಡ್ ಅಂತ ಹೇಳಿ. ಆಮೇಲೆ ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ಏನ್ ಹೇಳ್ಕೋಬೇಕಂದ್ರೆ, ದಿನೇ ದಿನೇ ನಾನು ಗ್ರೋತ್ ಆಗ್ತಾ ಇದ್ದೀನಿ, ನನ್ನ ಓದಿನಲ್ಲಿ ನನ್ನ ಬರವಣಿಗೆಯಲ್ಲಿ ಸ್ವಲ್ಪ ಮಟ್ಟಿನ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ, ಎಸ್ ನನ್ನ ಹತ್ರ ಆಗತ್ತೆ, ನಾನ್ ಮಾಡ್ತೀನಿ ಅಂತ ನಿಮ್ಮೊಳಗೆ ನೀವು ಕಾನ್ಫಿಡೆನ್ಸ್ ಬೆಳೆಸ್ಕೊಳ್ಳಿ. ಹೋದ ಎಕ್ಸಾಮಿನ್ಗಿಂತ ಈ ಸರಿ ಒಂದ್ marks ಬಂದ್ರು ಖುಷಿ ಪಡಿ, ಯಾವ್ದು ಕಡಿಮೆ ಅಲ್ಲ. ಹಾಗೆ ಪ್ರಯತ್ನ ಮಾತ್ರ ನಿಮ್ಮದ್ ಮಾಡಿ, ಫಲನ ಆ ದೇವರಿಗೆ ಬಿಟ್ಟು ಬಿಡಿ. ಎಲ್ಲಿ ಪ್ರಯತ್ನ ಇರುತ್ತೋ ಅಲ್ಲಿ ದೇವ್ರು ಖಂಡಿತ ಇರ್ತಾನೆ, ಎಲ್ಲಿ ಒಳ್ಳೆತನ ಇರುತ್ತೋ ಅಲ್ಲಿ ಕೂಡ ದೇವ್ರು ಇರ್ತಾನೆ. ನೀವು ಪ್ರಯತ್ನನೇ ಮಾಡ್ದೆ, ನಿದ್ದೆನೂ ಬಿಡಕ್ಕೂ ರೆಡಿ ಇಲ್ದೇನೆ, ಮಜಾ ಟಿವಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಹಾಗೂ ಹೀಗೋ ರಿಸಲ್ಟ್ ಬರುತ್ತೆ ನೋಡು ಮುಂದಿನ ಕತೆ, ಇವತ್ತು ಮಜಾ ಮಾಡ್ಬೇಕು ಎಂಜಾಯ್ ಮಾಡ್ಬೇಕು ಅಂದ್ರೆ ನಾಳೆಯ ದಿನ ತುಂಬಾ ಕಷ್ಟವಾಗಿರುತ್ತೆ. ಅದ್ ಯಾರು ಫೇಸ್ ಮಾಡೋದಲ್ಲ, ನೀವೇ ಮಾಡ್ಬೇಕಾಗತ್ತೆ, ನಿಮ್ ಮಕ್ಳೇ ಮಾಡ್ಬೇಕಾಗತ್ತೆ. ಹಾಗಾಗಿ ಅವರಿಗೆ ಸ್ವಲ್ಪ ಇಂಥ ವಿಷಯಗಳನ್ನ ಆದಷ್ಟು ಹೇಳಿ. ಮತ್ತೆ ಯಾವುದೇ ಮಕ್ಕಳ ಜೊತೆ ಹೋಲಿಕೆ ಮಾಡಕ್ ಹೋಗ್ಬೇಡಿ. ಪಕ್ಕದ ಮನೆ ಮಗು ನೋಡು ಆರ್ ಗಂಟೆಗೆ ಹೇಳ್ತಿದೆ, ಐದ್ ಗಂಟೆಗೆ ಹೇಳ್ತಿದೆ, ಓದ್ತಾ ಇದೆ, ನೀನೇನ್ ಮಾಡ್ತಿದೀಯ ಅಂದ್ರೆ ಆ ಮಗು ಆರೂವರೆಗೆ ಹೇಳೋದು ಇನ್ನು ಏಳು ಗಂಟೆಗೆ ಹೇಳೋದನ್ನ ಅಭ್ಯಾಸ ಮಾಡುತ್ತೆ. ಬಿಡಿ, ಎಲ್ಲಾ ಮಕ್ಳು ಬೇರೆನೆ, ನಮ್ ಮಕ್ಳ ತರ ಇನ್ನೊಂದ್ ಮಕ್ಳಿರಲ್ಲ, ನಮ್ ತರ ಇನ್ನೊಬ್ರಿದಾರಾ? ಅವ್ರ ಮನೆ ತಾಯಿ ಅಂದ್ರು ಮೂರ್ ಗಂಟೆಗೆ ಹೇಳ್ತಾರೋ ನಾಲ್ಕ್ ಗಂಟೆಗೆ ಹೇಳ್ತಾರೋ, ನಾವು ಅದನ್ನ ನೋಡೋದಿಲ್ಲ. ನಾವು ಮಕ್ಳು ಮಾತ್ರ ಗಮನಿಸ್ತೀವಿ. ಒಂದ್ ಕೊನೆಯಲ್ಲಿ ಹೇಳ್ತೀನಿ, ಇದನ್ನ ನೋಡ್ತಿರೋ ತಾಯಂದ್ರ ಇರ್ಬಹುದು, ತಂದೆಯಂದ್ರ ಇರ್ಬೋದು, ಅಥವಾ ಮಕ್ಳು ಇರ್ಬಹುದು, ಯಾರೇ ಆಗಿರ್ಲಿ, ಇನ್ನೊಬ್ರನ್ನ ಬದಲ್ ಮಾಡಿ ಅಥವಾ ಇನ್ನೊಬ್ರನ್ನ ಸರಿ ಮಾಡಿ ಅಥವಾ ಅದನ್ನೆಲ್ಲ ಮನ್ಸಿಗೆ ತಗೊಳ್ಳೋ ಬದ್ಲು ನಾನು ಫಸ್ಟ್ ಎದ್ದೇಳ್ತೀನಿ. ನನ್ನನ್ನ ನೋಡಿ ನನ್ನ ಮಗು ಕೂಡ ಬದಲಾವಣೆ ಆಗುತ್ತೆ. ನಿಮ್ಗೆ ನನ್ನ ಎಕ್ಸಾಂಪಲ್ ಹೇಳ್ತೀನಿ. ನನ್ಗೆ ತಂದೆ ತಾಯಿ ಅವರು ನಾಲ್ಕೂವರೆ ಮೇಲೆ ಮಲಗಿದ್ ನಾನು ನೋಡೇ ಇಲ್ಲ. ಅದನ್ನ ನಮ್ಮನ್ನ ಎಬ್ಸೇ ಇಲ್ಲ ಅವರು. ನಾವು ಅವ್ರನ್ನ ನೋಡಿ ಕಲ್ತ್ವಿ. ಅವ್ರು ಹೇಳಲಿಲ್ಲ, ಹೇಳ್ ಹೇಳಿದ್ರು ಕೂಡ ಬಲವಂತ ಮಾಡ್ತಿರ್ಲಿಲ್ಲ. ಅವ್ರಿಗೆ ಗೊತ್ತು ನಾವ್ ಎದ್ರ ಮೇಲೆ ಅವ್ರು ಎದ್ದೇ ಹೇಳ್ತಾ ಇದ್ರು ಅಂತ. ಆ ರೂಢಿ ಅನ್ನೋದು ಎಷ್ಟು ಹೆಲ್ಪ್ ಆಯ್ತು ಅಂದ್ರೆ ನಮ್ಮ ಎಕ್ಸಾಮ್ ಟೈಮಲ್ಲಿ ನಾನು ಅದ್ ಅದೇ ಅಭ್ಯಾಸ ಆಗಿ ಹೋಯ್ತು. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಏಳೋದು ರೂಢಿ ಆಗ್ಬಿಡ್ತು. ಅದು ಇಂದಿಗೂ ಕೂಡ ನಮ್ಗೆ ಹೆಲ್ಪ್ ಆಗ್ತಿದೆ. ಸೊ ಹಾಗಾಗಿ ನಾನು ಹೇಳೋದನ್ನ ನೋಡ್ಬಿಟ್ಟು ನನ್ನ ಮಗಳು ಕೂಡ ಬೇಗ ಎದ್ದೇಳ್ತಾಳೆ, ಎದ್ದು ಎಕ್ಸಸೈಸ್ ಮಾಡ್ತಾಳೆ. ಸೊ ನನ್ಗದು ಖುಷಿ ಆಗುತ್ತೆ. ಒಂದ್ ಫೈವ್ಗೆಲ್ಲ ಎದ್ಬಿಟ್ಟು ಫೈವ್ ಫಿಫ್ಟೀನ್ಗೆಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಎಕ್ಸಸೈಸ್ ಮಾಡಿ, ತಂದೆ ಏನಾದ್ರು ಕೆಲ್ಸಗಳಿದ್ರು ಮಾಡ್ಕೊಂಡು ಕರೆಕ್ಟ್ ಆಗಿ school ಟೈಮ್ಗೆ ಹೋಗೋ ಟೈಮ್ ರೆಡಿ ಆಗಿರ್ತಾಳೆ. ರಂಗೋಲಿ ಕೂಡ ಹಾಕ್ ಬರ್ತಾಳೆ, ಕೆಳಗೋಗಿ ಸಾಂಗ್ ಅನ್ನು ಪ್ರಾಕ್ಟೀಸ್ ಮಾಡ್ತಾಳೆ, ಅವಳು ಮ್ಯೂಸಿಕ್ ಕ್ಲಾಸ್ ಅಲ್ಲಿ ಇದ್ದಾಳೆ. ಸೊ ಎಲ್ಲವನ್ನ ಅವಳ ಪಾಠದಲ್ಲಿ ಕೂಡ ಆಲ್ಮೋಸ್ಟ್ ಟಾಪರ್ ಇದ್ದಾಳೆ. ನಾನು ಟಾಪರ್ ಇದೆ ಅಂತ ದೊಡ್ಡ ಅಚೀವ್ಮೆಂಟ್ ಅಂತ ಹೇಳ್ತಿಲ್ಲ. ಅಂದ್ರೆ ಇದಕ್ಕೆಲ್ಲ ಸಾಧ್ಯವಾಗೋದು ಹೇಗೆ ಅಂದ್ರೆ ನಿಮ್ಮ ಸಮಯವನ್ನ ನೀವು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡಿದಾಗ ಆಯ್ತಾ. ಯಾವ್ದು ಆಟೋಮೆಟಿಕ್ ಆಗಿ ಒಂದೇ ರಾತ್ರಿಯಲ್ಲಿ ಬೆಳಗಾಗೋದ್ರೊಳಗೆ ಆಗೋದಿಲ್ಲ. ಇವತ್ತೇ ಟ್ರೈ ಮಾಡಿ, ಬೇಗ ಏಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ ಮಕ್ಳು ಕೂಡ ಖಂಡಿತ ಹೇಳ್ತಾರೆ. ಬೈದು ಹೊಡೆದು ಕಿರ್ಚಾಡಿ ಕೂಗಾಡಿ ಏನೂ ಪ್ರಯೋಜನ ಇಲ್ಲ. ನಿಮ್ಮ ಸಣ್ಣ ಬದಲಾವಣೆ ನಿಮ್ಮ ಮಕ್ಳ ಮೇಲೆ ಎಫೆಕ್ಟ್ ಆಗಿಲ್ಲ ಅಂದ್ರೆ ನನಗೆ ಮೆಸೇಜ್ ಮಾಡಿ. ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್, ನಾನ್ ಮಾಡ್ತಿರೋದು. ಸೊ ನನ್ನ ವ್ಯೂವರ್ಸ್ ಕೂಡ ಹೆಲ್ಪ್ ಆಗ್ಲಿ ಅಂತ ನಾನು ಈ ಇದನ್ನ ಹೇಳ್ತಾ ಇದ್ದೀನಿ ಬಿಟ್ರೆ ಇದು ದೊಡ್ಡ ಅಚೀವ್ಮೆಂಟ್ ಅಂತ ಖಂಡಿತ ಹೇಳ್ತಾ ಇಲ್ಲ. ಬಟ್ ಮುಂದ್ ಒಂದಲ್ಲ ಒಂದ್ ದಿವ್ಸ ನನ್ನ ಮಗಳು ಏನಾದ್ರೂ ಒಂದ್ ಕೊಡುಗೆ ಈ ಸಮಾಜಕ್ಕೆ ಕೊಡುವಂತವಳಾಗ್ತಾಳಂತ ಖಂಡಿತ ನನ್ಗೆ ಹೋಪ್ ಇದೆ. ಯಾಕಂದ್ರೆ ಆ ಎಲ್ಲ ಕ್ಯಾರೆಕ್ಟರ್ಗಳು ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಮಕ್ಳು ಕೂಡ ಇದೇ ತರ ಆಗ್ಲಿ ಅನ್ನೋದು ನನ್ನ ಒಂದು ಆಶಯ. ಸೊ ಹಾಗಾಗಿ ಇಂಥ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇದನ್ನ ನೀವು ದೊಡ್ಡದು ಅಂತ ಅನ್ಕೊಳ್ಬೇಡಿ ದಯವಿಟ್ಟು. ಓಕೆ, ಇದನ್ನೆಲ್ಲ ಫಾಲೋ ಮಾಡಿ. ಆಮ್ ಕೊನೆಯಲ್ಲಿ ದೇವರನ್ನ ಪ್ರೇಯರ್ ಮಾಡೋದನ್ನ ಮಕ್ಳಿಗೆ ಕಲ್ಸ್ಕೊಡಿ ಆದಷ್ಟು. ಆ ಒಳ್ಳೊಳ್ಳೆ ಮಾತಾಡಿ ಮನೆಯಲ್ಲಿ, ಅದೇ ನಮ್ಮನ್ನ ಕಾಪಾಡತ್ತೆ. ಒಳ್ಳೊಳ್ಳೆ ಯೋಚನೆ ಮಾಡೋಣ. ಹ್ಮ್ ಏನ್ ಹೇಳ್ತಾರಲ್ಲ, ನಾವ್ ಹೇಗಿದ್ದೀವೋ ನಮ್ಮ ಮಕ್ಳು ಕೂಡ ಹಾಗೆ ಇರ್ತಾರೆ. ಬದಲಾವಣೆ ಅಪ್ಪ ಅಮ್ಮಂದ್ರಲ್ಲಾಗ್ಲಿ ಅಂತ ಹೇಳ್ತಾ ಇವೆಲ್ಲವೂ ನಿದ್ದೆಯನ್ನ ಓಡಿಸ್ಲಿಕ್ಕೆ ಇರುವಂತದ್ದು. ಪ್ರಯತ್ನ ಮಾಡಿ ನೋಡೋಣ. ಇದಕ್ಕಿಂತ ಮೀರಿದ ಏನಾದ್ರೂ ನಿಮ್ಗೆ ಎಕ್ಸ್ಟ್ರಾ ನಾಲೆಜ್ ಗೊತ್ತಿದ್ರೆ ಅದು ದಯವಿಟ್ಟು ಕಮೆಂಟ್ ಮಾಡಿ, ಅದನ್ನ ನಾನ್ ಕೂಡ ಫಾಲೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೇಡಮ್ ನನ್ನ ಮಕ್ಳು ಹೋಮ್ವರ್ಕ್ ಮಾಡೋದಿಲ್ಲ, ಏನ್ ಮಾಡೋದು, ಕ್ಲಾಸ್ ವರ್ಕ್ ಪೆಂಡಿಂಗ್ ಇರುತ್ತೆ, ಹೋಮ್ವರ್ಕ್ ಮಾಡಲ್ಲ ಅನ್ನೋದೊಂದು ತುಂಬಾ ಕಂಪ್ಲೇಂಟ್ಸ್ ಇದೆ, ಮೆಸೇಜ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಅದು ಕೂಡ ಯಾಕೆ ಮಾಡೋದಿಲ್ಲ, ಹೋಮ್ವರ್ಕ್ ಮಾಡೋದು ಯಾಕೆ ಮಕ್ಳು ಅವಾಯ್ಡ್ ಮಾಡ್ತಾರೆ ಅನ್ನೋದನ್ನ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ಲರಿಗೂ ಮಗದೊಮ್ಮೆ ಧನ್ಯವಾದಗಳು. Thank you so much.